ನಾನೊಬ್ಬ ವ್ಯಾಪಾರಿ. ನಾನು ತುಮಕೂರಿನಲ್ಲಿ ವಾಸಿಸುತ್ತಿದ್ದೆ. ಹಾಗಾಗಿ ನಾನು ಸರಕುಗಳನ್ನು ತುಮಕೂರಿನಿಂದ ತಂದು ಬೆಂಗಳೂರಿನಲ್ಲಿ ವ್ಯಾಪಾರ ಮಾಡುತ್ತಿದ್ದೆ. ನಾನೊಂದು ದಿನ ನಾಲ್ಕೈದು ಜೊತೆಗಾರರೊಂದಿಗೆ ಸೇರಿ ಬೆಂಗಳೂರಿಗೆ ಸರಕುಗಳನ್ನು ತೆಗೆದುಕೊಂಡು ಹೋದೆ. ಬೆಂಗಳೂರಿನಿಂದ ನಾನು ಹೊರಡುವ ಸಮಯದಲ್ಲಿ ಅಲ್ಲಿನ ವಾತಾವರಣ ಕೆಟ್ಟು ಹೋಯಿತು. ಸಣ್ಣದಾಗಿ ಮೋಡಗಳು ಆವರಿಸಿಕೊಂಡವು. ಜೋರಾಗಿ ಗಾಳಿ ಬೀಸಲು ಪ್ರಾರಂಭಿಸಿತು. ಸಂಜೆಯ ಸಮಯ, ಗಾಢವಾದ ಕತ್ತಲು ಆವರಿಸಿಕೊಂಡಿತ್ತು. ಬೆಂಗಳೂರಿನಿಂದ ತುಮಕೂರಿಗೆ ಹೋಗುವ ಬಸ್ಸುಗಳು ಒಂದೊಂದಾಗಿ ಹೋಗುತ್ತಾ ಬರುತ್ತಲಿದ್ದವು. ಬೆಂಗಳೂರಿನ ಬಸ್ ಸ್ಟಾಪ್ನಲ್ಲಿ ಇಂದು ಅಷ್ಟೊಂದು ಜನಜಂಗುಳಿ ಇರಲಿಲ್ಲ. ಬಸ್ಗಳು ಅರ್ಧಕರ್ಧ ಖಾಲಿಯಾಗಿದ್ದವು. ಸೂರ್ಯ ಮುಳುಗಿ ಹೋಗಿದ್ದ. ಬಸ್ಸುಗಳು ಓಡಾಡುತ್ತಲೇ ಇದ್ದವು. 10 ನಿಮಿಷಗಳು ಕಾಯ್ದ ನಂತರ ಬಸ್ ಕಂಡಕ್ಟರ್ ಸೀಟಿ ಹೊಡೆದ. ಡ್ರೈವರನು ಬಸ್ ಸ್ಟಾರ್ಟ್ ಮಾಡಿದ. ಡ್ರೈವರ್ ಗೇರ್ ಹಾಕುತ್ತಿದ್ದಂತೆ ಅಲ್ಲಿದ್ದ ಜನಜಂಗುಳಿಯನ್ನು ದಾಟಿಕೊಂಡು ಎಲ್ಲೋ ಹೋಗಿ ಬಿಟ್ಟಿತ್ತು. ಸ್ವಲ್ಪ ಹೊತ್ತಿನ ನಂತರ ರಿಂಗ್ ರೋಡ್ನ ರಸ್ತೆಯಲ್ಲಿ ಬಸ್ಸು ವೇಗವಾಗಿ ಸಾಗಲು ಪ್ರಾರಂಭಿಸಿತು. ಬಸ್ಸಿನ ವೇಗ ಹೆಚ್ಚಾಗುತ್ತಿದ್ದಂತೆ ಪಿರಿಪಿರಿ ಸುರಿಯುತ್ತಿದ್ದ ಮಳೆಯ ಆರ್ಭಟ ಇನ್ನೂ ಜೋರಾಯಿತು. ಬಸ್ಸಿನ ಗ್ಲಾಸ್ ಎದುರುಗಡೆ ಇದ್ದ ವೈಪರ್ ವೇಗವಾಗಿ ಚಲಿಸಲು ಪ್ರಾರಂಭಿಸಿತು. ಬಸ್ ಇನ್ನು ಸ್ವಲ್ಪ ದೂರ ಸಾಗಿದ ನಂತರ 7 ಗಂಟೆಗಳಾಗಿ ಹೋಗಿತ್ತು. ಅಲ್ಲೊಂದು ಹೋಟೆಲ್ನ ಬಳಿ ಬಸ್ ಅರ್ಧಗಂಟೆ ನಿಂತುಕೊಂಡಿತು. ಬಸ್ಸು ತುಂಬಾ ನಿಲ್ದಾಣಗಳನ್ನು ದಾಟಿ ಬಂದಿತ್ತು. ಆದರೂ ಬಸ್ನಲ್ಲಿ ಜನಗಳಿನ್ನೂ ಸೇರಿರಲಿಲ್ಲ. ಬಸ್ಸು ಹೊರಟಿತು. ಮಳೆಯ ಆರ್ಭಟ ಜಾರಿಯಲ್ಲಿತ್ತು. ಗಾಳಿಯು ಕೂಡ ಇನ್ನೂ ಜೋರಾಗಲು ಪ್ರಾರಂಭಿಸಿತ್ತು. ಸ್ವಲ್ಪ ಹೊತ್ತಿನ ನಂತರ ಒಂದು ಬಸ್ ಸ್ಟಾಪ್ನ 5 ನಿಮಿಷಗಳ ತನಕ ನಿಂತಿತು. ಸಿಕ್ಕಾಪಟ್ಟೆ ಮಳೆಯ ಕಾರಣ ಆ ಬಸ್ ಸ್ಟಾಪ್ನಲ್ಲಿ ಯಾರೂ ಇರಲಿಲ್ಲ. ಬಸ್ಸು ಬೆಂಗಳೂರು ದಾಟುತ್ತಿದ್ದಂತೆಯೇ ಮಳೆಯ ಆರ್ಭಟ ಒಂದು ಭಯಂಕರವಾದ ಚಂಡಮಾರುತದಂತೆ ಬದಲಾಯಿತು. 20 ನಿಮಿಷಗಳ ನಂತರ ಬಸ್ಸು ಮತ್ತೆ ಒಂದು ಹಳ್ಳಿಗೆ ಬಂದಿತು. ಅಲ್ಲಿ ದೊಡ್ಡ ದೊಡ್ಡ ಆಲಿಕಲ್ಲುಗಳು ಬೀಳಲು ಪ್ರಾರಂಭಿಸಿತ್ತು. ಆ ಆಲಿಕಲ್ಲುಗಳ ಶಬ್ದ ಬಸ್ಸಿನ ಮೇಲೆ ಡಬ ಡಬನೆ ಹೊಡೆಯುತ್ತಿದ್ದವು. ಅದರ ಜೊತೆಗೆ ಮಳೆಯ ಪ್ರವಾಹ ಇನ್ನೂ ಜೋರಾಯಿತು. ರಸ್ತೆಯ ಬದಿಯಲ್ಲಿ ಇದ್ದ ಎರಡು ದುರ್ಬಲವಾದ ಮರಗಳು ಗಾಳಿಯ ಹೊಡೆತಕ್ಕೆ ಮುರಿದು ರಸ್ತೆಯ ಮೇಲೆ ಬಿದ್ದವು. ಬಸ್ಸು ಇನ್ನು ಮುಂದೆ ಸಾಗಲು ಕಷ್ಟವಾಗಿತ್ತು. ರಸ್ತೆಗಳು ಬಂದ್ ಆದವು. ಡ್ರೈವರ್ ಬಸ್ಸನ್ನು ನಿಲ್ಲಿಸಿ ಇಂಜಿನ್ ಸ್ಟಾಪ್ ಮಾಡಿದ. ಅಷ್ಟೇ ವೇಗವಾಗಿ ಬಸ್ಸಿನ ಹಿಂದುಗಡೆಯೇ ತುಂಬಾ ವಾಹನಗಳು ಬಂದು ದಟ್ಟವಾಗಿ ನಿಂತುಕೊಂಡಿದ್ದವು. ಈ ಸಮಯದಲ್ಲಿ ಭಯಂಕರವಾಗಿದ್ದ ಮಳೆ ಚಂಡಮಾರುತದಂತೆ ಬದಲಾಗಿ ಬಹಳ ಜೋರಾಗಿ ಸುರಿಯತೊಡಗಿತ್ತು. ಏನು ಮಾಡುವುದು? ಎಲ್ಲಿಗೆ ಹೋಗುವುದು? ಬೆಂಗಳೂರಿನಿಂದ ತುಮಕೂರಿಗೆ ಬಸ್ಸಿನಲ್ಲಿ ಹೋಗುವ ಸಮಯ 8 ಗಂಟೆಯಂತೆ ಬದಲಾಗಿ ಹೋಗಿತ್ತು. ಹೆಚ್ಚಿನ ಪ್ರಯಾಣಿಕರು ಹೀಗೆ ಯೋಚಿಸುತ್ತಾ ಕುಳಿತಿದ್ದರು. ಕಡಿಮೆ ಎಂದರೂ ರಾತ್ರಿ 2 ಗಂಟೆಯ ಒಳಗೆ ನಾವು ನಮ್ಮ ಮನೆಗಳಿಗೆ ತಲುಪುತ್ತೇವೆ.
ಹೋಟೆಲ್ ಹತ್ತಿರ ಬಸ್ ನಿಲ್ಲಿಸಿದ್ದರೂ ಕೂಡ ಯಾರೂ ಊಟ ಮಾಡಿರಲಿಲ್ಲ. ಆದರೀಗ ರಾತ್ರಿ 12 ಗಂಟೆಯ ಸಮಯ. ಪ್ರಯಾಣಿಕರ ಹೊಟ್ಟೆಗಳಲ್ಲಿ ಇಲಿಗಳು ಓಡಾಡುತ್ತಿದ್ದವು. ಅದರಲ್ಲಿ ಬಹಳ ಜನ ಪ್ರಯಾಣಿಕರು ಮನೆಗಳಿಗೆ ಫೋನ್ ಮಾಡಿ ತಿಳಿಸುತ್ತಿದ್ದರು, ಸಿಕ್ಕಾಪಟ್ಟೆ ಮಳೆಯಾದ ಕಾರಣ ರಸ್ತೆಯಲ್ಲಿ ಮರಗಳು ಅಡ್ಡ ಬಿದ್ದಿವೆ, ಹಾಗಾಗಿ ನಾವು ರಸ್ತೆಯ ಮಧ್ಯದಲ್ಲಿ ಬಸ್ಸಲ್ಲಿ ಸಿಕ್ಕಿಬಿದ್ದಿದ್ದೇವೆ. ಆದರೆ ಅವರೆಲ್ಲ ಎಷ್ಟೊತ್ತಿನ ತನಕ ಕಾಯಬಹುದು? ಅಲ್ಲಿ ಯಾವುದೇ ಊಟದ ವ್ಯವಸ್ಥೆ ಇರಲಿಲ್ಲ. ಎಲ್ಲರ ಗಂಟಲುಗಳು ಒಣಗಲು ಪ್ರಾರಂಭವಾಗಿತ್ತು. ಕುಡಿಯಲು ನೀರು ಕೂಡ ಇರಲಿಲ್ಲ. ಆದರೆ ಬಸ್ ಯಾವುದೋ ಒಂದು ಊರಿನಲ್ಲಿ ನಿಂತುಕೊಂಡಿತ್ತು. ಕೆಟ್ಟ ಮಳೆಯ ವಾತಾವರಣದಿಂದ ಅಲ್ಲಿ ಯಾವುದೇ ಅಂಗಡಿಗಳು ತೆರೆದಿರಲಿಲ್ಲ. ನೀರಿಗಾಗಿ ಟ್ಯಾಂಕು ಬೋರ್ಗಲ್ಗಳು ಯಾವುದೂ ಇರಲಿಲ್ಲ. ಅಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಲು ಶೌಚಾಲಯಗಳು ಇರಲಿಲ್ಲ. ಆದರೆ ಅಲ್ಲೊಂದು ಗುರುದ್ವಾರವಿತ್ತು. ಒಮ್ಮೆ ಅದ್ಯಾವುದೋ ಸನ್ಯಾಸಿಗಳು ಅಲ್ಲಿ ತಂಗಿದ್ದರೆಂದು ಹೇಳಲಾಗುತ್ತಿತ್ತು. ಇಂದು ಅಲ್ಲಿ ನಮಗೆ ಉಳಿಯಲು ಜಾಗ ಸಿಗುತ್ತದೆ ಎಂದು ಯಾರೋ ಒಬ್ಬರು ಪ್ರಯಾಣಿಕರು ಹೇಳಿದರು. ನಂತರ ಬಸ್ ಸವಾರಿ ತಿರುಗಿ ಆ ಗುರುದ್ವಾರದ ಕಡೆ ಹೊರಟಿತು. ಆದರೆ ಆ ಗುರುದ್ವಾರದ ಗೇಟ್ ಅನ್ನು ಬಡಿದಾಗ ಅಲ್ಲಿನ ಸೇವಕನೊಬ್ಬ ಹೊರಗಡೆ ಬಂದ. ಅವನು ಬಸ್ಸಿನಲ್ಲಿದ್ದವರಿಗೆ ಸಣ್ಣದಾಗಿ ಉತ್ತರಿಸಿದ, ರಾತ್ರಿ 11 ಗಂಟೆಯಾದ ಮೇಲೆ ಗುರುದ್ವಾರವನ್ನು ತೆರೆಯಲಾಗುವುದಿಲ್ಲ. ನಿಯಮದ ಪ್ರಕಾರವಾಗಿ ಗುರುದ್ವಾರದಲ್ಲಿ ಇದನ್ನು ಕಟ್ಟುನಿಟ್ಟಿನಿಂದ ಪಾಲಿಸಲಾಗಿತ್ತು. ಹಾಗಾಗಿ ಅಲ್ಲಿದ್ದ ಪ್ರಯಾಣಿಕರೆಲ್ಲರೂ ಮತ್ತೆ ಬಸ್ನೊಳಗೆ ಬಂದು ಕುಳಿತರು. ನಾನು ನನ್ನ ನಾಲ್ಕೈದು ಜೊತೆಗಾರರೊಂದಿಗೆ ಬೆಂಗಳೂರಿನ ಪಟ್ಟಣಕ್ಕೆ ಹೋಗಿದ್ದೆ. ಆಗ ನಾನು ಮನಸ್ಸಿನಲ್ಲಿ ಯೋಚಿಸಲು ಪ್ರಾರಂಭಿಸಿದೆ, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತದೆ. ಇದೊಂದು ವಿಚಾರವನ್ನು ಬಹಳವಾಗಿ ನಂಬಿದ್ದ ನಾನು ನಂತರ ಆ ಬಸ್ಸಿನಿಂದ ಇಳಿದು ಆ ನಿರ್ಜನವಾದ ಊರಿನಲ್ಲಿ ಅಲೆಯಲು ಪ್ರಾರಂಭಿಸಿದೆ. ಅಲ್ಲಿ ಇಬ್ಬರು ಕುಡುಕರು ಖಾಲಿ ಹಾಸಿಗೆಯ ಮೇಲೆ ಕುಳಿತುಕೊಂಡು ಎಣ್ಣೆಯನ್ನು ಮಜಾ ಮಾಡುತ್ತಾ ಬಾಟಲನ್ನು ಉಲ್ಟಾ ಸೀದಾ ಇಟ್ಟುಕೊಂಡು ಅಸಂಬದ್ಧವಾಗಿ ಏನೇನೋ ಮಾತನಾಡುತ್ತಿದ್ದರು. ನಾನಾಗ ಅವರ ಬಳಿ ಧೈರ್ಯ ತಂದುಕೊಂಡು ಕೇಳಿದೆ, ಅಣ್ಣ, ಇಲ್ಲಿ ಯಾವುದಾದರೂ ಡಾಬಾ ಅಥವಾ ಹೋಟೆಲ್ ಯಾವುದಾದರೂ ಇದೆಯೇ? ಯಾಕೆ ಅಷ್ಟೊಂದು ಅರ್ಜೆಂಟಿದೆಯಾ? ಅಲ್ಲಿದ್ದ ಕುಡುಕ ಕುಡಿತದ ಅಮಲಿನಲ್ಲಿ ಸವಾಲು ಹಾಕಿದ. ಹೌದು, ನಮ್ಮ ಬಸ್ಸು ಭಾರೀ ಮಳೆಯಲ್ಲಿ ಸಿಕ್ಕಿಹಾಕಿಕೊಂಡಿದೆ. ನಾವು ಸಂಜೆಯಲ್ಲಿ ಬೆಂಗಳೂರಿನಿಂದ ಹೊರಟಿದ್ದೆವು. ಆದರೆ ಈಗ ಇಲ್ಲೇ ಅರ್ಧ ರಾತ್ರಿ ಕಳೆದು ಹೋಗಿದೆ. ಸ್ವಲ್ಪ ತಿನ್ನಲು ಏನಾದರೂ ಸಿಕ್ಕಿದ್ದರೆ. ನಾನು ವಿವಶನಾಗಿ ಅವರ ಬಳಿ ಹೇಳಿದೆ, ಇಲ್ಲೊಂದು ಡಾಬಾವಿದೆ, ಅದನ್ನು ಒಬ್ಬಳು ಹೆಂಗಸು ನಡೆಸುತ್ತಾಳೆ. ನಾನು ಅವಳನ್ನು ಎಬ್ಬಿಸುತ್ತೇನೆ. ಮತ್ತೊಬ್ಬ ಕುಡುಕ ಹೇಳಿದ, ಸಾಹೇಬರೇ, ಈ ಸಮಯದಲ್ಲಿ ರೊಟ್ಟಿ ಚಪಾತಿ ಮುದ್ದೆ ಬಿಟ್ಟರೆ ಮತ್ತೆ ಇನ್ನೇನು ಸಿಗುವುದಿಲ್ಲ.
ಸ್ವಲ್ಪ ಹೊತ್ತಿನ ನಂತರ ಒಬ್ಬಳು ವಯಸ್ಸಾದ ಹೆಂಗಸು ಬಲ್ಬನ್ನು ಉರಿಸುತ್ತಾ ಹೇಳಿದಳು, ಸರಿ ಹಾಗಾದರೆ ನನಗೆ ಮುದ್ದೆ ಹಾಗೂ ಸಾಂಬಾರನ್ನೇ ಕೊಟ್ಟು ಬಿಡಿ. ನಾನು ಅದನ್ನೆಲ್ಲ ತಿಂದು ಖಾಲಿ ಮಾಡಿ ಸ್ವಲ್ಪ ಹೊತ್ತಿನ ನಂತರ ನಮ್ಮ ಬಸ್ ಬಳಿ ಹೋಗಿ ಅಲ್ಲಿದ್ದ ಪ್ರಯಾಣಿಕರನ್ನೆಲ್ಲ ಈ ಡಾಬಕ್ಕೆ ಕರೆದುಕೊಂಡು ಬಂದೆ. ಅವರು ಕೂಡ ಚಪಾತಿ ಮುದ್ದೆ ಸಾಂಬಾರನ್ನು ಚೆನ್ನಾಗಿ ಸವಿದರು. ನಾನು ಹಣವನ್ನು ಕೊಟ್ಟು ಅವರ ಬಳಿ ಕೇಳಿದೆ, ಟೀ ಸಿಗುತ್ತದೆಯೇ? ಖಂಡಿತವಾಗಿಯೂ ಸಿಗುತ್ತದೆ ಎಂದಳು ಆ ಮಹಿಳೆ. ಅಷ್ಟು ಹೊತ್ತಿಗೆ ಕೆಲವೊಂದು ಪ್ರಯಾಣಿಕರು ಅಲ್ಲಿಂದ ಹೊರಟು ಹೋಗಿದ್ದರು. ಟೀಯನ್ನು ಸವಿಯುತ್ತಾ ನಾನು ಆ ಹೆಂಗಸಿನ ಬಳಿ ಕೇಳಿದೆ. ಆ ಹೆಂಗಸು ಬಹಳ ಖಡಕ್ಕಾಗಿ ಇದ್ದಳು. ಸಾಹೇಬರೇ, ಮತ್ತಿನ್ನೇನಾದರೂ ಬೇಕಾ? ಆ ಹೆಂಗಸು ನನ್ನನ್ನು ವಿಚಿತ್ರವಾಗಿ ನೋಡುತ್ತಾ ಕೇಳಿದಳು. ಅಂದರೆ? ನಾನು ಹೀಗೆ ಕೇಳಿದಾಗ ಅವಳು ಹೇಳಿದಳು, ನೀವು ಆರಾಮಾಗಿ ಮಲಗುವುದಾದರೆ ಒಳಗಡೆ ಬೆಡ್ಡಿದೆ. ಡಾಬಾದ ಹಿಂದಿನ ಕೋಣೆಯನ್ನು ತೋರಿಸುತ್ತಾ ಆ ಹೆಂಗಸು ಹೇಳಿದಳು. ನಾನು ಮಧ್ಯವಯಸ್ಕನಾಗಿದ್ದೆ. ನನಗೆ ನನ್ನ ಇಡೀ ಜೀವನದಲ್ಲಿ ಈ ರೀತಿಯ ಅವಕಾಶಗಳು ಎಂದೂ ಸಿಕ್ಕಿರಲಿಲ್ಲ. ಹಾಗಾಗಿ ನಾನು ಆ ಹೆಂಗಸಿನ ಜೊತೆ ಅವಳ ಕೋಣೆಗೆ ಹೋದೆ. ನಾನು ಅವಳ ಉದ್ದೇಶವನ್ನು ಅರ್ಥ ಮಾಡಿಕೊಂಡಿದ್ದೆ. ಹಾಗಾಗಿ ನಾನು ಅವಳ ತೋಳುಗಳನ್ನು ನನ್ನಲ್ಲಿ ಬಳಸಿಕೊಂಡು ಅವಳ ಬೆನ್ನನ್ನು ನೇವರಿಸುತ್ತಾ ಅವಳನ್ನು ಮುದ್ದಿಸಲು ಆರಂಭಿಸಿದೆ. ನಂತರ ನಾವಿಬ್ಬರೂ ಆ ಬೆಡ್ನಲ್ಲಿ ಮಲಗಿದೆವು. ನಾವಿಬ್ಬರೂ ನಮ್ಮಿಬ್ಬರ ದೇಹದ ದಾಹವನ್ನು ಬಹಳ ಚೆನ್ನಾಗಿ ತಣಿಸಿಕೊಂಡೆವು. ನಂತರ ನಾವಿಬ್ಬರೂ ಬಹಳ ದಣಿದಿದ್ದೆವು. ಹಾಗಾಗಿ ಸ್ವಲ್ಪ ಹೊತ್ತಿನ ನಂತರ ನಾವಿಬ್ಬರೂ ಬೇರೆಯಾಗಿ ಮಲಗಿದೆವು. ತುಂಬಾ ಹೊತ್ತಿನ ತನಕ ನಾನು ಅವಳ ಜೊತೆಯೇ ಮಲಗಿದ್ದೆ. ಸ್ವಲ್ಪ ಹೊತ್ತಿನ ನಂತರ ನಾನು ಎದ್ದು ನನ್ನ ಬಟ್ಟೆಯನ್ನು ಹಾಕಿಕೊಂಡೆ. ನಾನು ಆ ಹೆಂಗಸಿನ ಬಳಿ ಕೇಳಿದೆ, ಎಷ್ಟು ಹಣ ಬೇಕು? ಎಷ್ಟಾದರೂ ಕೊಡಿ, ನಿಮಗಿಷ್ಟ ಬಂದ ಹಾಗೆ. ಅವಳು ತನ್ನ ಬಟ್ಟೆ ಹಾಕಿಕೊಳ್ಳುತ್ತಾ ಹೇಳಿದಳು. 500ರ ನೋಟೊಂದನ್ನು ನಾನು ಅವಳ ಕೈಗಿಟ್ಟು ಸೀದಾ ಬಸ್ಸಿನೊಳಗೆ ಹೋಗಿ ಕುಳಿತುಕೊಂಡೆ. ತುಂಬಾ ಹೊತ್ತಿನ ನಂತರ ನಾನು ಅಲ್ಲಿಗೆ ಬಂದಾಗ ಅಲ್ಲಿದ್ದ ಪ್ರಯಾಣಿಕ ನನ್ನನ್ನು ಗುರಾಯಿಸತೊಡಗಿದ. ಇಡೀ ರಾತ್ರಿ ನಾನು ಬಸ್ಸಿನಲ್ಲಿಯೇ ಕಳೆದಿದ್ದೆ. ಬೆಳಿಗ್ಗೆ 4 ಗಂಟೆಯ ನಂತರ ಮಳೆ ಕಡಿಮೆಯಾಗಿತ್ತು. ಅಲ್ಲಿದ್ದವರೆಲ್ಲರೂ ಸೇರಿಕೊಂಡು ಮರಗಳನ್ನು ತೆಗೆದಿದ್ದರು. ರಸ್ತೆ ಸ್ವಚ್ಛವಾಗಿತ್ತು. ಈಗ ಬಸ್ಸು ತುಮಕೂರಿನ ಕಡೆ ಹೊರಟಿತು. ನಾನು ಬಸ್ ಸ್ಟ್ಯಾಂಡ್ ತಲುಪಿದ ನಂತರ ಮನೆಗೆ ಹೋಗುವುದಕ್ಕೆ ರಿಕ್ಷಾವನ್ನು ಹಿಡಿದೆ. ಬಾಡಿಗೆಯನ್ನು ಕೊಡಲು ನಾನು ಜೇಬಿಗೆ ಕೈ ಹಾಕಿದಾಗ ನನ್ನ ಬಳಿ ಹಣವಿರಲಿಲ್ಲ. ಪ್ಯಾಂಟಿನ ಜೇಬಿನಿಂದ ಪರ್ಸ್ ತೆಗೆದೆ. ಅದು ಕೂಡ ಖಾಲಿಯಾಗಿತ್ತು. ಕೈಯಲ್ಲಿ ಕಟ್ಟಿದ್ದ ವಾಚ್ ಕೂಡ ನಾಪತ್ತೆಯಾಗಿತ್ತು. ಹೀಗಾಗಿ ನಾನು ನನ್ನ ಹೆಂಡತಿಯ ಬಳಿ ಹಣವನ್ನು ಇಸಿದುಕೊಂಡು ಆ ರಿಕ್ಷಾದವನಿಗೆ ಕೊಟ್ಟೆ. ಏನು ಗೊತ್ತಿಲ್ಲದ ಮುಗ್ಧೆಯಂತೆ ಕಾಣುತ್ತಿದ್ದ ಹೆಂಗಸು ಅದ್ಯಾವ ಸಮಯದಲ್ಲಿ ನನ್ನಲ್ಲಿದ್ದ ವಾಚ್ ಹಾಗೂ ಹಣವನ್ನು ಕಿತ್ತುಕೊಂಡ್ರೋ ಗೊತ್ತಿಲ್ಲ.
ಜೇಬಿನೊಳಗೆ 1,000 ಹಣವಿತ್ತು. ಪರ್ಸ್ನಲ್ಲಿ 8,000 ಹಾಗೂ ವಾಚ್ನ ದರ 4,000ವಾಗಿತ್ತು. ಎಲ್ಲವನ್ನೂ ಅವಳು ನನಗೆ ತಿಳಿಯದಂತೆ ಕಳ್ಳತನ ಮಾಡಿದ್ದಳು. ಖಡಕ್ಕಾಗಿರುವ ಮುದ್ದೆಯ ಜೊತೆಗೆ ಖಡಕ್ಕಾಗಿರೋ ಆ ಹೆಂಗಸಿನ ಜೊತೆ ಅವಳ ದೇಹವನ್ನು ಸವಿದ ನಾನು ನನ್ನ ಜೀವನದಲ್ಲಿ ಎಂದಿಗೂ ಮರೆಯುವುದಿಲ್ಲ. ಇವತ್ತಿನ ಕಥೆ ಇಷ್ಟೇ ಗೆಳೆಯರೇ. ನೀವು ನಮ್ಮ ಕಥೆಯನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ನೀವು ಈ ಕಥೆಯನ್ನು ಇಷ್ಟಪಟ್ಟಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಅನ್ನು ಒತ್ತಿರಿ. ಇದರಿಂದ ನೀವು ನಮ್ಮ ವಿಡಿಯೋವನ್ನು ಎಲ್ಲರಿಗಿಂತಲೂ ಮೊದಲು ನೋಡಬಹುದು.